ದೊರೆಬೆಳಕು ಚಾರಿಟಬಲ್ ಟ್ರಸ್ಟ್ ಕೊಳ್ಳೇಗಾಲ ಇವರ ವತಿಯಿಂದ ಸಂಸದ ಸುನಿಲ್ ಬೋಸ್ ಅವರ ಹುಟ್ಟುಹಬ್ಬವನ್ನ ಶಾಲಾ ಮಕ್ಕಳಿಗೆ ಕಲಿಕಾ ಸಾಮಗ್ರಿಗಳನ್ನು ವಿತರಿಸಿ ಶೈಕ್ಷಣಿಕ ಅರಿವು ಮೂಡಿಸುವ ಮೂಲಕ ಆಚರಿಸಲಾಯಿತು. ಎಸ್ ತಾಲೂಕಿನ ಹರಳೆ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷ ಚೇತನ್ ದೊರೆರಾಜ್ ಅವರು ಎಂಬತ್ತಕ್ಕೂ ಹೆಚ್ಚು ಮಕ್ಕಳಿಗೆ ನೋಟ್ ಪುಸ್ತಕ, ಜಾಮೆಟ್ರಿ ಬಾಕ್ಸ್ ಹಾಗೂ ಇತರ ಕಲಿಕಾ ಸಾಮಗ್ರಿಗಳನ್ನು ಉಡುಗೊರೆಯಾಗಿ ನೀಡಿ ಆ ಮೂಲಕ ತಮ್ಮ ನೆಚ್ಚಿನ ನಾಯಕರಿಗೆ ಬರ್ತ್ಡೇ ವಿಶಸ್ ಅನ್ನ ತಿಳಿಸಿದ್ರು. ಇದೇ ವೇಳೆ ಮಕ್ಕಳಿಗೆ ಸಿಹಿ ಹಂಚಿ ಸಂಭ್ರಮಿಸಿದ್ರು. ಇನ್ನು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಚೇತನ್ ದೊರೆರಾಜ್, ಗಡಿ ಜಿಲ್ಲೆ ನಮ್ಮ ಚಾಮರಾಜನಗರದ ಶೈಕ್ಷಣಿಕ ಪ್ರಗತಿ ಹಾಗೂ ಆರ್ಥಿಕತೆ ಅಭಿವೃದ್ಧಿಗೊಳ್ಳಲಿ ಎಂಬ ಉದ್ದೇಶ ಹಾಗೂ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡಬೇಕೆಂಬುದರ ಸಂಕೇತವಾಗಿ ನಮ್ಮ ಸಂಸದರ ಹುಟ್ಟುಹಬ್ಬವನ್ನ ಶಾಲಾ ಪರಿಸರದಲ್ಲಿ ಮಕ್ಕಳೊಂದಿಗೆ ಆಚರಿಸಲಾಗಿದೆ ಅಂದರು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಗ್ರಾಮಗಳಲ್ಲಿ ನಮ್ಮ ದೊರೆಬೆಳಕು ಟ್ರಸ್ಟ್ ವತಿಯಿಂದ ಶೈಕ್ಷಣಿಕ ನೆರವು ಕಾರ್ಯಗಳನ್ನು ಕೈಗೊಳ್ಳಲಾಗುವುದು ಅಂತ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಸ್ಥಳೀಯ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ನಾಗರಾಜು, ಶಿವಣ್ಣ, ಕಾಂಗ್ರೆಸ್ ಮುಖಂಡ ಮಹದೇವು, ಸಿಆರ್ಪಿ ಭಾಸ್ಕರ್, ಕೊಳ್ಳೇಗಾಲ ಬ್ಲಾಕ್ ಯುವ ಕಾಂಗ್ರೆಸ್ ಅಧ್ಯಕ್ಷ ಅಜಯ್, ಹನೂರು ಅಧ್ಯಕ್ಷ ಸಂಜಯ್, ಶಾಲೆಯ ಹೆಡ್ ಮಾಸ್ಟರ್ ಸಿದ್ದರಾಜು, ದೈಹಿಕ ಶಿಕ್ಷಣ ಶಿಕ್ಷಕ ಸುನೀಲ್, ಶರತ್, ವಿನೋದ್, ಹರ್ಷ ಇದ್ದರು.
ಸಲ್ಲಿಸ್ತೇನೆ. ಮುಂದಿನ ದಿನಗಳಲ್ಲಿ ಒಂದು ವೇಳೆ ನಾನು ಈ ಒಂದು ಶಾಲೆಗೆ ಬಂದು ಹದಿನಾರು ವರ್ಷಗಳು ಕಳೆದಿದೆ. ಆ ವಾಸವಿ ಟ್ರಸ್ಟ್ ವತಿ ಬಿಟ್ರೆ ಎರಡನೇದಾಗಿ ಕೊಟ್ಟಿರುವಂತದ್ದು ದಾನಿಗಳು ಅದು ನೀವೇ ಸರ್. ಹಾಗಾಗಿ ಬಹಳ ಆ, ತುಂಬಾ ಖುಷಿಯನ್ನ ತಂದುಕೊಟ್ಟಿದೆ. ಆ, ಮುಂದಿನ ದಿನಗಳಲ್ಲಿ ಮಕ್ಕಳನ್ನ ನೆನಪು ಮಾಡಿಕೊಂಡು ಅವರಿಗೆ ಸಮವಸ್ತ್ರವನ್ನ ಕೊಡೋದ್ರ ಮುಖಾಂತರ ಆ ನಮ್ಮ ಮಕ್ಕಳಿಗೆ ಅನುಕೂಲ ಮಾಡ್ಕೊಳ್ಬೇಕು ಅಂತ ಈ ಸ್ಥಳ ಈ ಸಮಯದಲ್ಲಿ ನಿಮ್ಮನ್ನ ಕೇಳ್ಕೊಳ್ತಾ ಹೃದಯಪೂರ್ವಕ ವಂದನೆಗಳನ್ನ ನಾನು ನಿಮಗೆ ಸಲ್ಲಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ಈ ದಿವಸ ಏನು ನಮ್ಮ ನೆಚ್ಚಿನ ನಾಯಕರು, ನೆಚ್ಚಿನ ಸಂಸದರು, ಆತ್ಮೀಯರು ಆಗಿರ್ತಕ್ಕಂಥ ಈ ಚಾಮರಾಜನಗರ ಲೋಕಸಭಾದ ಸದಸ್ಯರಾಗಿರ್ತಕ್ಕಂಥ ಮಾನ್ಯ ಸುನಿಲ್ ಬೋಸ್ರವರ ಏನು ಹುಟ್ಟುಹಬ್ಬ ಏನು ಮೊನ್ನೆ ಆಯಿತು ಮೂವತ್ತೊಂದನೇ ತಾರೀಕು. ಅದರ ಅಂಗವಾಗಿ ಇವತ್ತು ನಮ್ಮ ದೊರೆಬೆಳಕು ಚಾರಿಟಬಲ್ ಟ್ರಸ್ಟ್ನ ವತಿಯಿಂದ ನಮ್ಮ ಅರಳೆ ಗ್ರಾಮದಲ್ಲಿ ಏನು ನಮ್ಮ ಪ್ರೌಢ ಒಂದು ಒಂದು ಸ ಶಾಲೆ ಇದೆ. ಆ ಶಾಲೆಗೆ ನಾವು ಆ, ಶಿಕ್ಷಣ ಸಾಮಗ್ರಿಗಳನ್ನ ಕೊಡ್ತಕ್ಕಂಥ ಒಂದು ಕೆಲಸವನ್ನು ಇವತ್ತು ಹಮ್ಮಿಕೊಂಡಿದ್ವಿ. ನಮ್ಮ ಉದ್ದೇಶ ಇಷ್ಟೇ, ಅದು ನಮ್ಮ ಚಾಮರಾಜನಗರ ಜಿಲ್ಲೆ ಏನು ಗಡಿ ಜಿಲ್ಲೆ ಇದೆ, ಅದು ಶಿಕ್ಷಣಕ್ಕೆ ಒತ್ತು ನೀಡಿ ಅಭಿವೃದ್ಧಿ ಹೊಂದಬೇಕು. ಅದು ಶಿಕ್ಷಣದ ವತಿಯಿಂದ ಆಗ್ಬೋದು ಅಥವಾ ಆರ್ಥಿಕವಾಗೂ ಆಗ್ಬೋದು. ಅದು ನಮ್ಮ ಏನು ಚಾಮರಾಜನಗರ ಜಿಲ್ಲೆ ಮತ್ತು ಕೊಳ್ಳೇಗಾಲ ತಾಲೂಕು, ಹನೂರು ತಾಲೂಕು ಏನಿದೆ ಅದು ಆದಷ್ಟು ಅಭಿವೃದ್ಧಿ ಆಗಬೇಕು. ಆದ ಕಾರಣ ನಾವು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನ ಕೊಡ್ತಾ ಇದ್ದೀವಿ. ನಮ್ಮ ಸ್ಥಳೀಯ ಶಾಸಕರಾದ ಎ ಆರ್ ಕೃಷ್ಣಮೂರ್ತಿ ಸಾಹೇಬರಾಗ್ಬೋದು, ಹಾಗೆ ನಮ್ಮ ಸಂಸದರಾದ ಸುನಿಲ್ ಬೋಸ್ ಸಾಹೇಬರಾಗ್ಬೋದು, ಅವರೂ ಕೂಡ ಇದೇ ಉದ್ದೇಶ ಇಟ್ಕೊಂಡಿದ್ದಾರೆ. ಮುಂದಿನ ದಿವಸಗಳಲ್ಲಿ ನಮ್ಮ ಟ್ರಸ್ಟ್ನ ವತಿಯಿಂದ ಹರಳೆ ಅಲ್ಲ, ಇನ್ನೂ ಹೆಚ್ಚಿನ ಒಂದು ಗ್ರಾಮಗಳನ್ನ ನಾವು ಗಮನದಲ್ಲಿಟ್ಕೊಂಡು ಆ ಗ್ರಾಮಕ್ಕೆ ಶಿಕ್ಷಣ ಪೀಠೋಪಕರಣ ಏನಿದೆ, ನಮ್ಮ ಸಾಮಗ್ರಿಗಳೇನಿದೆ ಅದನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ಈ ಮೂಲಕ ತಮಗೆ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. Thank you.
ಅಯ್ಯ, ಕವರ್ಲೆ ಕೊಡೋಣ, ಏನಿಲ್ಲ ಈಗ ಬಿಚ್ಚೋದು ಬೇಡ, ಕವರ್ಲೆ ಕೊಡು ಅಜಯ್. ಕವರ್ಲೆ ಕೊಡು, ಹಂಗೆ ಕೊಡು, ಬಿಚ್ಚೋದೇನು.